ನಮಸ್ಕಾರ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಎಲ್ರಿಗೂ ಶುಭಾಶಯಗಳು. ಬನ್ನಿ, ಮಾರ್ಕೆಟ್ ಯಾವ ರೀತಿ ಇದೆ ಅಂತಂದೇಳಿ ತೋರಿಸ್ತಾ ಇದ್ದೀನಿ. ತರಕಾರಿ ತೋರಿಸಿದೆ ನೋಡಿ. ಇಲ್ಲಿ ಚೆಂಡು ಹೂವಿತ್ತು, ಫ್ರೆಶ್ ಆಗಿತ್ತು ಚೆಂಡು ಮಾತ್ರ. ನೋಡಿ, ಹೂ ಎಲ್ಲ ನಾನಾ ಬಗೆಯ ಹೂಗಳು ಸಿಗ್ತಾ ಇದ್ವು. ಇಲ್ಲಿ ಕ್ಯಾರೆಟ್ ಅಂತೂ ಅಯ್ಯೋ, 50 ರೂಪಾಯಿ ಕಾಲು ಕೆಜಿ ಹೇಳಿದ್ರು ಅವರು. ಸುಮಾರು ರೇಟ್ ಇತ್ತು ಕಣ್ರಿ ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ತರಕಾರಿಗಳು. ಆಮೇಲೆ ಇಲ್ಲಿ ಹಣ್ಣು ಅಷ್ಟೇ, ಹಣ್ಣು ಮಾತ್ರ ಚೀಪ್ ಆ್ಯಂಡ್ ಬೆಸ್ಟು, ಎಲ್ಲ ಥರದ ಹಣ್ಣು ಇತ್ತು. ಇಲ್ಲಿ ನೋಡಿ, ಕಬ್ಬು ಹಣ್ಣು ಬರ್ತಾನೆ ಇದೆ ದಾವಣಗೆರೆಗೆ. ದಾವಣಗೆರೆ ತೋರಿಸ್ತಾ ಇರೋದು ನಾನು. ಇವರು ಕಬ್ಬನ್ನು ಕಟ್ ಮಾಡಿ ಮಾಡಿ ಪೀಸ್ ಪೀಸ್ ಕಟ್ಟಲೆ ಲೆಕ್ಕ ಕೊಡ್ತಾಯಿದ್ರು. ಸಂಕ್ರಾಂತಿ ಹಬ್ಬಕ್ಕೆ ನೋಡಿ, ಮೇನ್ ಇಂಗ್ರೀಡಿಯೆಂಟ್ಸು ಎಳ್ಳು, ಬೆಲ್ಲ, ಹಾಗೆಯೇ ಕುಸುರು ಎಳ್ಳು.
ಸಂಕ್ರಾಂತಿ ಸಂಕ್ರಾಂತಿ ಆಂಟಿ.
ನೋಡಿಯಪ್ಪ ಯಾವ ರೀತಿ ಇದೆ ಅನ್ಕೊಂಡ್ರೆ ಇವರು ಹ್ಯಾಪಿ ಸಂಕ್ರಾಂತಿ ಹೇಳಿದರು. ಮತ್ತೇನಪ್ಪ, ತೆಂಗಿನಕಾಯಿ ಇದೆ. ಕಲ್ಲಂಗಡಿ ಹಣ್ಣು ತುಂಬ ಚೆನ್ನಾಗಿತ್ತು, ಕಟ್ ಮಾಡಿದಾಗ ತುಂಬ ಸ್ವೀಟ್ ಆಗಿತ್ತು. ನೋಡಿ, ಈ ಥರ ಪ್ಯಾಕೆಟ್ ಮಾಡಿ ಮಾಡಿ ಇದು 20 ರೂಪಾಯಿಗೆ ಒಂದು ಪ್ಯಾಕೆಟ್ ಗಂಟಲೆ ಅವರು ಕೊಟ್ಟರು. ಚೆನ್ನಾಗಿತ್ತು ಎಲ್ಲ. ಮಾರ್ಕೆಟ್ ಮಾತ್ರ ತುಂಬ ಸೊಗಸಾಗಿತ್ತು ಎಲ್ಲ. ಈ ಥರದ್ದೆಲ್ಲ ತರಕಾರಿ ಒಂದು ಬಿಟ್ಟರೆ ಇವೆಲ್ಲ ಸ್ವಲ್ಪ ಕಡಿಮೆನೇ ಇತ್ತು ರೇಟು. ಕಾಲು ಕೆಜಿ ಎಲ್ಲ ಮಿಕ್ಸ್ ಆಗಿದ್ದು ಕಾಲು ಕೆಜಿ 60 ರೂಪಾಯಿನ ಹೇಳಿದರು. ಬಾಳೆಹಣ್ಣು ಅಷ್ಟೇ, 20 ರೂಪಾಯಿ ಡಜನ್ನು, 30 ರೂಪಾಯಿ ಡಜನ್ನು, ಈ ಥರ ಇತ್ತು. ತೀರಾ ಅಂತ ಏನು ಹಣ್ಣುಗಳೇನು ರೇಟ್ ಇರಲಿಲ್ಲ ಈ ಸಲ. ಆಮೇಲೆ ಏನಪ್ಪ ಅಂತಂದರೆ ಕಡಲೆ ಗಿಡ ಮಾತ್ರ ಈ ಥರ ಸುಲಿದು 20 ರೂಪಾಯಿನ 25 ರೂಪಾಯಿಗೆ ಒಂದು ಪಾವು ಅಂತ ಹೇಳಿದರು. ನಾವೇನು ಅದನ್ನು ತೊಗೊಳ್ಳಿಲ್ಲ, ಬಟ್ ಕಡಲೆ ಗಿಡ ತೊಗೊಂಡ್ವಿ. ಕಡಲೆ ಗಿಡ ಬೇಕಲ್ಲ ಅಂದ್ಕೊಂಡು ಹೇಳಿ. ನೆಕ್ಸ್ಟು ಹುಣಸೆಹಣ್ಣು ಇರಲಿಲ್ಲ, 50 ರೂಪಾಯಿ ಕಾಲು ಕೆಜಿ ಹುಣಸೆಹಣ್ಣು. ಸೀಸನ್ ಅಲ್ವಲ್ಲ, ಒಂದು ಸ್ವಲ್ಪ ರೇಟ್ ಇತ್ತು ಕಣ್ರಿ. ಹೀಗಾಗಿ ಹುಣಸೆಹಣ್ಣು ತೊಗೊಂಡ್ವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಂಬೆಹಣ್ಣು, 100 ನಿಂಬೆಹಣ್ಣಿಗೆ 60 ರೂಪಾಯಿ ಹೇಳಿದ್ರು ಇವರು. ಚೆನ್ನಾಗಿತ್ತು ನಿಂಬೆಹಣ್ಣು, ನನಗೇನು ತೊಗೊಳ್ಳಿಲ್ಲ ನಾವು. ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ.
50 ರೂಪಾಯಿ.
ನೋಡಿ, ಇವರು ಹೇಳ್ತಾ ಇದ್ದಾರೆ, ಇವ್ರು ಮಾತಾಡಿದ್ದು ಮ್ಯೂಟ್ ಆಗಿಬಿಟ್ಟಿದೆ.
ಕಡಿಮೆ ಇಲ್ವಾ? ನೋಡಿ, 50 ರೂಪಾಯಿಗೆ ಒಂದು 100 ನಿಂಬೆಹಣ್ಣು ಹಾಕಿ ಒಂದು ದೊಡ್ಡ ದೊಡ್ಡ ಕವರ್ ಮಾಡಿದ್ದಾರೆ.
ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
ಬೆಳಗಿಂದ ಚೆನ್ನಾಗಾಯ್ತಾ ವ್ಯಾಪಾರ? ನಿಮ್ಮ ಹೆಸರೇನು?
ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.
ಎಲ್ಲಿರೋದು? ದಾವಣಗೆರೆನಾ?
ಹ್ಯಾಪಿ ಸಂಕ್ರಾಂತಿ.